ಶ್ರೀ ಗಣೇಶಾಯ ನಮಃ. ಗುರುಚರಿತ್ರೆಯ ನಾಲ್ಕನೇ ಅಧ್ಯಾಯಕ್ಕೆ ಎಲ್ಲರಿಗೂ ಸ್ವಾಗತ. ಬ್ರಹ್ಮನು ಸೃಷ್ಟಿಯನ್ನು ರೂಪಿಸುವುದಕ್ಕಾಗಿ ತನ್ನ ಮನಸ್ಸಿನಿಂದ ಏಳು ಮಕ್ಕಳನ್ನು ಸೃಷ್ಟಿಸಿದನು. ಇವರು ಬ್ರಹ್ಮ ಮಾನಸ ಪುತ್ರರು. ಅವರಲ್ಲಿ ಅತ್ರಿ ಋಷಿಯೂ ಒಬ್ಬ. ಅವನ ಹೆಂಡತಿಯೇ ಅನಸೂಯೆ. ಅವಳು ಅಪ್ರತಿಮ ಸುಂದರಿ. ಅವಳು ಪತಿವ್ರತೆಯರಲ್ಲೆಲ್ಲ ಹೆಚ್ಚಿನವಳು. ಅವಳೇ ಜಗದಂಬೆ, ಜಗನ್ಮಾತೆ ಎಂದೆಲ್ಲ ಕರೆಯಲ್ಪಡುವಳು. ಅವಳು ನಿತಾಂತ ಪತಿಸೇವಕಳು. ಆಕೆ ಬೇಗನೆ ಸ್ವರ್ಗೈಶ್ವರ್ಯವನ್ನು ತೆಗೆದುಕೊಳ್ಳಬಹುದು ಎಂದು ಹೆದರಿದ ದೇವತೆಗಳು ತ್ರಿಮೂರ್ತಿಗಳ ಹತ್ತಿರ ಬಂದು ಹೇಳಿದಾಗ ತ್ರಿಮೂರ್ತಿಗಳು ಸಿಟ್ಟಾಗಿ ಅವಳ ವ್ರತವನ್ನು ಭಂಗ ಮಾಡಿ ಭೂಮಿಯಲ್ಲೇ ಇರಿಸಿ ಅವಳನ್ನು ಯಮಲೋಕಕ್ಕೆ ಅಟ್ಟಿಬಿಡೋಣ ಎಂದು ತೀರ್ಮಾನಿಸಿ ಹೊರಡ್ತಾರೆ. ನಂತರ ಭಿಕ್ಷುಕರ ವೇಷವನ್ನು ಧರಿಸಿ ಅತ್ರಿ ಋಷಿಯ ಆಶ್ರಮಕ್ಕೆ ಬರ್ತಾರೆ. ಆಗ ಅತ್ರಿ ಋಷಿಯು ಆಶ್ರಮದಲ್ಲಿ ಇರಲಿಲ್ಲ, ಅನುಷ್ಠಾನಕ್ಕಾಗಿ ಹೋಗಿದ್ದರು. ಅನಸೂಯೆಯನ್ನ ಕರೆದು, ನಾವು ಅತಿಥಿಗಳು ಬಂದಿರುವೆವು, ನಾವು ಬ್ರಾಹ್ಮಣರು, ಹಸಿವೆಯಿಂದ ಅತ್ಯಂತ ಪೀಡಿತರಾಗಿ ಬಂದಿದ್ದೇವೆ. ಸಾಧ್ವಿಮಣಿಯೇ, ನಮಗೆ ಬೇಗ ಅನ್ನವನ್ನು ಕೊಡು, ಇಲ್ಲವಾದರೆ ನಾವು ಬೇರೆಡೆ ಹೋಗುವೆವು ಎಂದು ಹೇಳಿದರು. ಯಾವಾಗಲೂ ನಿಮ್ಮ ಆಶ್ರಮದಲ್ಲಿ ಅತಿಥಿ ಅಭ್ಯಾಗತರಿಗೆ ಅನ್ನ ಸಂತರ್ಪಣೆ ನಡೆಯುವುದೆಂದು ಸುತ್ತಲೆಲ್ಲವೂ ಕೀರ್ತಿ ಹರಡಿದೆ. ಅದನ್ನು ತಿಳಿದೇ ನಾವು ಇಲ್ಲಿಗೆ ಬಂದಿರುವೆವು. ನೀವು ಅತಿಥಿಗಳಿಗೆ ಇಚ್ಛಾಭೋಜನವನ್ನು ದಾನ ಕೊಡುವಿರಿ ಎಂದು ನಾವು ಕೇಳಿದೆವು. ಅದಕ್ಕಾಗಿ ಈಗ ಅದೇ ಕಾರ್ಯಕ್ಕಾಗಿ, ಅಂದರೆ ಇಚ್ಛಾಭೋಜನವನ್ನು ಬೇಡುವುದಕ್ಕಾಗಿಯೇ ನಾವು ಬಂದಿರುವೆವು ಎಂದು ಹೇಳಿದಾಗ ಅನಸೂಯೆಯು ಆ ಮೂವರು ಭಿಕ್ಷುಕರು ನುಡಿದ ಮಾತುಗಳನ್ನು ಕೇಳಿದಳು. ಅತಿಥಿಗಳು ದೇವರು ಎಂಬ ಭಾವನೆಯಿಂದ ನಮಸ್ಕರಿಸಿದಳು. ಆಸನಗಳ ಮೇಲೆ ಕುಳ್ಳಿರ ಹೇಳಿ ಅವರ ಕಾಲುಗಳನ್ನು ತೊಳೆದಳು. ಅವರಿಗೆ ಅರ್ಘ್ಯ ಪಾದಗಳನ್ನು ಕೊಟ್ಟು ಗಂಧಾಕ್ಷತೆ ಪುಷ್ಪಾದಿಗಳಿಂದ ಪೂಜಿಸುವ ಸಲುವಾಗಿ ಹರುಷದಿಂದ ಬೇಗನೆ ಸ್ನಾನ ಮಾಡಿಬಿಡಬೇಕೆಂದು ಬೇಡಿಕೊಂಡಳು. ಆಗ ಅತಿಥಿಗಳು, ನಾವು ಸ್ನಾನ ಮಾಡಿಕೊಂಡೇ ಬಂದಿದ್ದೇವೆ, ಋಷಿಗಳು ಅನುಷ್ಠಾನ ಮುಗಿಸಿಕೊಂಡು ಬರಲು ತಡವಾಗಬಹುದು, ಬೇಗನೆ ನಮಗೆ ಉಣಬಡಿಸಬೇಕು ಎಂದು ಕೇಳಿಕೊಂಡರು. ಅತಿಥಿಗಳ ಬಯಕೆಯನ್ನು ತಿಳಿದ ಆ ಪತಿವ್ರತೆಯು ಏನು ಮಾಡಿದಳೆಂದರೆ, ಬೇಗನೆ ಮಣೆಗಳನ್ನು ಹಾಕಿ ಅತಿಥಿಗಳಿಗೆ ಆಸನಗಳನ್ನು ಸಿದ್ಧಪಡಿಸಿದಳು. ಮಣೆಗಳ ಮೇಲೆ ಅತಿಥಿಗಳನ್ನು ಕುಳ್ಳರಿಸಿ ತುಪ್ಪದಿಂದ ಪಾತ್ರಾಭಿಗಾರವನ್ನು ಮಾಡಿದಳು.
ಅನಂತರ ಬಡಿಸಲು ಶಾಖಪಾಕಗಳನ್ನು ತಂದಳು. ಆಗ ಅತಿಥಿಗಳು, ಎಲೈ ನಾರಿ, ನಾವು ಅತಿಥಿಗಳು. ನಿನ್ನ ಸುಂದರ ರೂಪವನ್ನ ನೋಡಿ ಬಹಳ ದೂರದಿಂದ ಬಂದಿರುವೆವು. ಇನ್ನೂ ಒಂದು ಬಯಕೆಯು ನಮ್ಮ ಮನದಲ್ಲಿದೆ. ನೀನು ಬೆತ್ತಲೆಯಾಗಿ ನಮ್ಮ ಎಲೆಗಳಲ್ಲಿ ಅನ್ನವನ್ನ ಬಡಿಸಬೇಕು. ಒಂದು ವೇಳೆ ನೀನು ಹೀಗೆ ಉಣಬಡಿಸಲು ಒಪ್ಪದಿದ್ದರೆ ನಮಗೆ ಇಲ್ಲಿಂದ ಹೋಗಲು ಹೇಳಬೇಕು ಎಂದು ನುಡಿದರು. ಅತಿಥಿಗಳು ಆಡಿದ ಮಾತುಗಳನ್ನು ಕೇಳಿದ ಅನಸೂಯೆಯು ಒಳ್ಳೆ ವಿಚಾರಮಗ್ನಳಾದಳು. ಈ ರೀತಿ ಹೇಳಬೇಕಾದರೆ ಈ ವಿಪ್ರರು ದೊಡ್ಡವರು, ಅವತಾರಿಗಳು ಆಗಿರಲು ಸಾಕು. ಮನಸ್ಸಿನ ಪರೀಕ್ಷೆಗಾಗಿ ಬಂದಿರಬಹುದು. ಪತಿವ್ರತಾ ಶಿರೋಮಣಿಯ ಅಂತಃಕರಣದಲ್ಲಿ ಚೆನ್ನಾಗಿ ವಿಚಾರಿಸಿದಳು. ಅತಿಥಿಗಳು ವಿಮುಖರಾಗಿ ಹೋದರೆ ತಪಸ್ಸಿಗೆ ಹಾನಿಯು. ಆದ್ದರಿಂದ ಪತಿಯ ಆದೇಶವನ್ನು ಮೀರುವುದೆಂತು? ನನ್ನ ಮನಸ್ಸು ನಿರ್ಮಲವಾಗಿದೆ ಅಂದ ಮೇಲೆ ದುಷ್ಟನಾದ ಮನ್ಮಥನು ಮಾಡುವುದೇನು? ನನ್ನ ಪತಿಯ ತಪಸ್ಸಿನ ಫಲವು ನನ್ನನ್ನು ಉದ್ಧರಿಸುವುದು, ಕಾಯುವುದು ಎಂದು ಮನದಲ್ಲಿ ವಿಚಾರಿಸಿ ಅತಿಥಿಗಳಿಗೆ ತಥಾಸ್ತು ಅಂದರೆ ಹಾಗೆಯೇ ಆಗಲಿ, ತಾವು ಸ್ವಸ್ಥಚಿತ್ತದಿಂದ ಊಟ ಮಾಡಬೇಕು, ತಮ್ಮ ಬಯಕೆಯಂತೆಯೇ ಬೆತ್ತಲೆಯಾಗಿ ಬಡಿಸುವೆ ಎಂದು ಹೇಳಿದಳು. ಅನಂತರ ಅಡುಗೆ ಮಾಡಿದ ಸ್ಥಳಕ್ಕೆ ಹೋದಳು. ಪತಿಯ ಚರಣಗಳನ್ನು ಚಿಂತಿಸಿದಳು. ಅತಿಥಿಗಳು ತನ್ನ ಮಕ್ಕಳು ಎಂಬ ಭಾವನೆಯುಳ್ಳವರಾಗಿ ಸೀರೆ ಕಳೆದು ಬೆತ್ತಲೆಯಾದಳು. ಬೆತ್ತಲೆಯಾಗಿ ಆ ಸತಿಯು ಕೈಯಲ್ಲಿ ಅನ್ನದ ಪಾತ್ರೆಗಳನ್ನು ತೆಗೆದುಕೊಂಡು ಹೊರಬಂದಳು. ಅಷ್ಟರಲ್ಲಿ ಆ ಅತಿಥಿಗಳು ಬಾಲಕರಾಗಿ ತಂತಮ್ಮ ಸ್ಥಳಗಳಲ್ಲಿ ಹೊರಳಾಡುತ್ತಿದ್ದರು. ಬಾಲಕರನ್ನು ಕಂಡ ಅನಸೂಯಾದೇವಿಯು ಭಯಪಟ್ಟಳಲ್ಲದೆ ಅಚ್ಚರಿಗೊಂಡಳು. ಮತ್ತೆ ಸೀರೆಯನ್ನ ಉಟ್ಟುಕೊಂಡು ಬಾಲಕರ ಹತ್ತಿರ ಬಂದಳು. ಮೂರು ಕೂಸುಗಳು ಆಳು ಅಳುತ್ತಿದ್ದವು. ಅನಸೂಯೆಯು ಸಮಾಧಾನ ಮಾಡಿದಳು ಮತ್ತು ಹಸಿದಿರಬಹುದೆಂದು ಮೇಲಕ್ಕೆ ಎತ್ತಿಕೊಂಡಳು. ಒಂದೊಂದನ್ನೇ ತನ್ನ ತೊಡೆಯ ಮೇಲೆ ತೆಗೆದುಕೊಂಡು ಹರುಷದಿಂದ ಸ್ತನಪಾನವನ್ನ ಮಾಡಿಸಿ ಅವರ ಹಸಿವೆಯನ್ನ ಉಡುಗಿಸಿದಳು. ಆಗ ಅನಸೂಯಾ ಮಾತೆಗೆ ತ್ರಿಮೂರ್ತಿಗಳು ಕೂಸಾಗಿ ಬಿಟ್ಟರು. ಆಕೆಯ ಸ್ತನಪಾನದಿಂದ ಸಂತೃಪ್ತರಾದರು. ಹದಿನಾಲ್ಕು ಲೋಕಗಳನ್ನು, ಸಪ್ತ ಸಮುದ್ರಗಳನ್ನು, ವಡವಾಗ್ನಿಯನ್ನು ಹೊಟ್ಟೆಯಲ್ಲಿರಿಸಿಕೊಂಡವನ ಹಸಿವು ಪತಿವ್ರತೆಯ ಸ್ತನಪಾನ ಮಾತ್ರದಿಂದ ಇಂಗಿತು. ಯಾವಾಗಲೂ ಜಗತ್ತನ್ನ ನಿರ್ಮಿಸುವ ಕಾರ್ಯದಲ್ಲಿ ನಿರತನಾದವನು ಬ್ರಹ್ಮನು. ಅಂತಹ ಚತುರ್ಮುಖನ ಹಸಿವೆಯು ಪತಿವ್ರತೆಯ ಹಾಲಿನಿಂದ ದೂರವಾಯಿತು. ಹಣೆಯಲ್ಲಿ ಶೋಭಿಸುವ ಕಣ್ಣುಳ್ಳ, ಕರ್ಪೂರ ವರ್ಣದ ಮೈಕಾಂತಿಯುಳ್ಳ, ಐದು ಮುಖಗಳುಳ್ಳ ಕಾಲಾಗ್ನಿ ರುದ್ರ ಸ್ವರೂಪನಾದ ಶಿವನಿಗೆ ಸ್ತನಪಾನ ಮಾಡಿಸಿದ ಅನಸೂಯೆಯು ಅತ್ರಿಯಂತೆ ಸುಂದರ ತಪಸ್ವಿಯಾಗು ಎಂದು ಹರಸಿದಳು. ಅತ್ರಿಯ ರಮಣಿಯಾದ ಅನಸೂಯೆಯಂಥವಳು ಹಿಂದಾಗಿಲ್ಲ, ಯಾರೂ ಕೇಳಿಲ್ಲ. ತ್ರಿಮೂರ್ತಿಗಳಿಗೇ ತಾಯಿಯಾದವಳು. ಆದ್ದರಿಂದ ತ್ರಿಭುವ ತ್ರಿಭುವನಗಳಲ್ಲೆಲ್ಲ ಅವಳ ಕೀರ್ತಿ ಹಬ್ಬಿತು. ಅನಸೂಯಾ ಮಾತೆಯು ಆ ಮಕ್ಕಳನ್ನು ಹಾಡುತ್ತಾ ಆಡಿಸುತ್ತಿರುವಾಗ ಮಧ್ಯಾಹ್ನ ಕಾಲದಲ್ಲಿ ಅತಿಥಿಗಳು ಬರುವ ಹೊತ್ತಿಗೆ ನಿರ್ಮಲ ಮನಸ್ಸಿನ ಅತ್ರಿ ಋಷಿಯು ಆಶ್ರಮಕ್ಕೆ ಬಂದನು. ಒಳಗೆ ಹೋಗಿ ನೋಡಲು ಅನಸೂಯೆಯು ಹಾಡುವುದನ್ನು ಕಂಡನು. ಆಗ ಇವೆಲ್ಲಿಯ ಕೂಸುಗಳು ಎಂದು ಕೇಳಿದನು. ಆಗ ಅನಸೂಯೆಯು ಅದುವರೆಗೆ ನಡೆದ ಎಲ್ಲ ವೃತ್ತಾಂತವನ್ನು ಅತ್ರಿ ಋಷಿಗೆ ಹೇಳಿದಳು. ಋಷಿಯಾದವನು ಅಂತರ್ಜ್ಞಾನದಿಂದ ನೋಡ್ತಾನೆ. ಇವರೇ ತ್ರಿಮೂರ್ತಿಗಳೆಂದು ತಿಳಿದು ನಮಸ್ಕರಿಸಿದನು. ಮಹಾತಪಸ್ವಿಯಾದ ಅತ್ರಿ ಋಷಿಯು ನಮಸ್ಕರಿಸಿದೊಡನೆ ವಿಷ್ಣು, ಶಂಕರ ಮತ್ತು ಚತುರ್ಮುಖ ಬ್ರಹ್ಮ ಮೂವರೂ ಸಂತೋಷಪಟ್ಟರಲ್ಲದೆ ಪ್ರಸನ್ನರಾದರು. ಅತ್ರಿ ಋಷಿಯೇ ಧನ್ಯನು, ನೀನು ಧನ್ಯನು. ಅನಸೂಯೆಯು ಮಹಾಪತಿವ್ರತೆಯು. ನಿನ್ನ ಭಕ್ತಿಗೆ ಮೆಚ್ಚಿ ನಾವು ಸಂತುಷ್ಟರಾದೆವು. ನಿನಗೆ ಬೇಕಾದ ವರವನ್ನ ಕೇಳಿಕೋ ಎಂದರು. ಆಗ ಅತ್ರಿಯು ತನ್ನ ಹೆಂಡತಿಯಾದ ಅನಸೂಯೆಗೆ ನೀನು ಏನು ಬಯಸುವೆಯೋ ಅದನ್ನ ಈಗ ಬೇಡು ಎಂದನು. ಅನಸೂಯೆಯು ಅತ್ರಿಗೆ ನೀವು ನನ್ನ ಪ್ರಾಣೇಶ್ವರರು. ನ ನಿಮ್ಮ ಭಕ್ತಿಗೆ ಮೆಚ್ಚಿ ದೇವರು ಬಂದಿದ್ದಾರೆ. ನೀವು ಈಗ ಪುತ್ರರನ್ನ ಬೇಡಿರಿ. ಮೂವರು ಮಕ್ಕಳು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಂತೆ ಇರಬೇಕು. ತ್ರಿಮೂರ್ತಿಗಳು ಒಂದೇ ರೂಪದಿಂದ ಇರಬೇಕು ಎಂಬುದೇ ನಿಶ್ಚಿತವಾದ ಬೇಡಿಕೆ ಎಂದಳು. ಈ ಮಾತುಗಳನ್ನು ಕೇಳಿದ ಮೂವರು ತ್ರಿಮೂರ್ತಿಗಳು ವರವನ್ನ ಕೊಟ್ಟರು. ನಾವು ನಿಮ್ಮ ಬಾಲಕರಾಗಿ ಇರುವೆವು ಎಂದು ಹೇಳಿದರು. ತಮ್ಮ ಮಕ್ಕಳ ಅವತಾರವನ್ನು ಬಿಟ್ಟು ತಾವು ತಮ್ಮ ತಮ್ಮ ಸ್ಥಳಗಳಿಗೆ ಮರಳಿ ಹೋದರು. ತ್ರಿಮೂರ್ತಿಗಳು ಅವಳ ಮನೆಯಲ್ಲಿಯೇ ಉಳಿದರು. ಅವರನ್ನ ಚಿಕ್ಕ ಮಕ್ಕಳಂತೆ ಅನಸೂಯೆಯು ಜೋಕೆ ಮಾಡಿದಳು. ಅಲ್ಲದೆ ಪ್ರೀತಿಯಿಂದ ಮೂವರಿಗೂ ಹೆಸರಿಟ್ಟಳು. ಬ್ರಹ್ಮಮೂರ್ತಿಯನ್ನು ಚಂದ್ರನೆಂದು, ವಿಷ್ಣುಮೂರ್ತಿಗೆ ದತ್ತನೆಂದು, ಈಶ್ವರನಿಗೆ ದೂರ್ವಾಸನೆಂದು ಹೆಸರಿಟ್ಟಳು. ಅನಸೂಯೆಗೆ ಹೀಗೆ ಮೂವರು ಮಕ್ಕಳಾದರು. ದೂರ್ವಾಸ ಮತ್ತು ಚಂದ್ರರಿಬ್ಬರು ತಾಯಿಯ ಮುಂದೆ ನಿಂತುಕೊಂಡು, ಅಮ್ಮ, ನಾವು ತಪಸ್ಸು ಮಾಡಲು ನಮ್ಮ ನಮ್ಮ ಸ್ಥಳಗಳಿಗೆ ಹೋಗುವೆವು, ಅಪ್ಪಣೆ ಕೊಡಬೇಕು ಎಂದು ಕೇಳಿಕೊಂಡರು. ದೂರ್ವಾಸರು, ತಾಯಿ, ನಾವು ಋಷಿಗಳು, ಅನುಷ್ಠಾನ ಮಾಡತಕ್ಕ ತಕ್ಕವರು, ಅಲ್ಲದೆ ತೀರ್ಥಾಟನೆಗೆ ಹೋಗುವಂಥವರು. ಆದ್ದರಿಂದ ನನಗೆ ನೀವು ಅಪ್ಪಣೆ ಕೊಡಬೇಕು ಎಂದು ಬೇಡಿಕೊಂಡನು. ಅನಸೂಯೆಯ ಅಪ್ಪಣೆಯನ್ನ ಪಡೆದುಕೊಂಡನು. ಆಗ ಚಂದ್ರನೂ ಸಹ, ಮಾತೆ, ನಾನು ನನ್ನ ಚಂದ್ರಮಂಡಲವನ್ನ ಸೇರಲು ಹೋಗುವೆನು. ನನಗೆ ಅಪ್ಪಣೆ ದಯಪಾಲಿಸಬೇಕು. ಆದರೆ ನಾನು ದಿನಾಲೂ ನಿಮ್ಮ ಚರಣ ದರ್ಶನವನ್ನ ಪಡೆಯುವೆನು. ನಮ್ಮೊಳಗಿನ ಮೂರನೆಯವನಾದ ದತ್ತನು ಇಲ್ಲಿಯೇ ಇರುವನು. ತ್ರಿಮೂರ್ತಿಗಳನ್ನ ತನ್ನಲ್ಲಿ ಐಕ್ಯಗೊಂಡ ದತ್ತಾತ್ರೇಯನು ಅತ್ರಿ ಋಷಿಗಳ ಆಶ್ರಮದಲ್ಲಿ ಉಳಿದನು.
ದೂರ್ವಾಸ ಮತ್ತು ಚಂದ್ರರು ತಾಯಿ ತಂದೆಗಳ ಅಪ್ಪಣೆಯನ್ನ ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ಮರಳಿದರು. ಹೀಗೆ ಗುರು ದತ್ತಾತ್ರೇಯರ ಮೂಲ ಕಥೆಯನ್ನ ಸಿದ್ಧಮುನಿಯು ನಾಮಧಾರಕನಿಗೆ ತಿಳಿಸಿದನು. ಧನ್ಯವಾದಗಳು.